ಕಳೆದ 11 ಎಪಿಸೋಡ್ನ 6 ತಿಂಗಳಿಂದ ಜನ ಕೇಳ್ತಾಯಿದ್ರು, ಸರ್ DK Shivakumar ಅವರು ನಿಮ್ಮ ಶಿಷ್ಯ ಅಂತೆ, ನೀವೇ ಅವ್ರಿಗೆ ಬೆಳೆಸಿದ್ದಂತೆ, ಅದ್ರ ಬಗ್ಗೆ ಹೇಳಿ, ಮುಂದಿನ ಚೀಫ್ ಮಿನಿಸ್ಟರ್ ಆಗುವಂಥವ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಕಾತುರರಾಗಿದ್ದೇವೆ. 81ರಿಂದ 86ವರೆಗೂ ನಿಮ್ಮ ರೂಮಲ್ಲೇ ಇದ್ದರು ಅಂತ ನಮಗೆಲ್ಲ ಕಡೆಯೂ ಹೇಳ್ತಾರೆ, ಅದನ್ನು ನಿಮ್ಮ ಬಾಯಿಂದ ಕೇಳಬೇಕು ಅಂತ ಮೆಸೇಜ್ಗಳು, ಫೋನ್ಗಳು ಎಲ್ಲ ಮಾಡಿ ಕೇಳ್ತಾಯಿದ್ರು. ಅದಕ್ಕೆ ಈ 3 ತಿಂಗಳ ಕೆಳಗೆ ನಮ್ಮ ಎಡಿಟರ್ ಅವರು, ಡೈರೆಕ್ಟ್ರು, ಸರ್ ನಮಗಿಷ್ಟೊಂದು ಮೆಸೇಜ್ ಬರ್ತಾಯಿದೆ, DK Shivakumar ಬಗ್ಗೆ ತಿಳ್ಕೋಬೇಕು ಅಂತ ಸುಮಾರು ಜನಕ್ಕೆ ಆಸಕ್ತಿ ಇದೆ ಸರ್, ಎಲ್ಲರಿಗೂ ಗೊತ್ತಾಗಿದೆ ನೀವು ಅವ್ರು ನಿಮ್ಮ ಶಿಷ್ಯ ಅಂತ, ಅದಕ್ಕೆ ಅವ್ರ ಬಗ್ಗೆ ಹೇಳಿ ಹೇಳಿ ಅಂತ ಇದ್ದರು. ನನಗೂ ಅವಕಾಶ ಆಗಿರಲಿಲ್ಲ. ಈ 3 ತಿಂಗಳ ಕೆಳಗೆ ಇವ್ರ ಪ್ರೆಷರ್ ಮೇಲೆ ಏನು ನಡೀತು ಅದನ್ನು ಮಾತ್ರ ಹೇಳಿದ್ದೀನಿ ನಾನು. ಯಾವುದೋ ಹುಟ್ಟಿಸ್ಕೊಂಡು ಹೇಳೋದು, ಸುಳ್ಳು ಹೇಳೋದು ಅದು ನನ್ನ ಜಾತಕದಲ್ಲೇ ಬಂದಿಲ್ಲ. ನಾನು ಏನು ನಡೆದಿದೆ ಅದನ್ನು ಮಾತ್ರ ಹೇಳಿದ್ದೀನಿ. ಅದರಲ್ಲಿ ಕೆಲವರು, ಸರ್ 100 ರೂಪಾಯಿಗೆ ಟಿಕೆಟ್ ಮಾಡಿ ಏನೋ ಮಾಡ್ತಾಯಿದ್ರಲ್ಲ ಸರ್ ಅಂತ ಕ್ವಶನ್ ಕೇಳಿದ್ದಾರೆ. 100 ರೂಪಾಯಿ ಟಿಕೆಟು ಆಗಿನ ಕಾಲಕ್ಕೆ ಬ್ಲೂ ಫಿಲಮ್ಮು ಈಗ ನಿಮ್ಮ ಕೈಯಲ್ಲಿರೋ ಮೊಬೈಲಲ್ಲಿ ಬಂದಂಗೆ ಬರ್ತಾಯಿರಲಿಲ್ಲ ಸ್ವಾಮಿ. ಆವಾಗ ಹೊಸ್ದಾಗಿ TV ಬಂದಿತ್ತು. ಒಂದು TV white and black ತೊಗೊಂಡೋಗಿ ಒಂದು ರೂಮಲ್ಲಿ ಇಟ್ಬಿಟ್ಟು ಒಂದು ಬಾಕ್ಸ್ ತೊಗೋಬೇಕು ಸ್ವಾಮಿ, VCP ಅಂತ. ಅದು ಇವಾಗ ಇಲ್ಲ, ಅದು ನನಗೆ ಗೊತ್ತಿರೋಂಗಿಲ್ಲ, ಈಗೆಲ್ಲ ಚಿಪ್ಗಳಲ್ಲೇ ಬಂದ್ಬಿಡುತ್ತೆ. ಅದನ್ನು ತೊಗೊಂಡೋಗಿ ಆ ಬಾಕ್ಸಲ್ಲಿ ಇನ್ನೊಂದು ಬಾಕ್ಸ್ ಇಟ್ಟರೆ ನಿಮಗೆ ಸಿನಿಮಾ ಬರ್ತಾಯಿತ್ತು ಸ್ವಾಮಿ. ಅದು ಲೀಗಲಿ ಮಾಡೋಂಗಿಲ್ಲ ಸ್ವಾಮಿ, ಹಾಗೆ ಬ್ಲೂ ಫಿಲಮ್ ಅಲ್ಲ ಸ್ವಾಮಿ. ಸಂಚು ಅಂತ ಒಂದು ಪಿಕ್ಚರ್ ಪುಸ್ತಕ ಬರ್ತಾಯಿತ್ತು ಸ್ವಾಮಿ. ಅದರಲ್ಲಿ ಕ್ರೈಮು, ಸೆಕ್ಸು ಎಲ್ಲ ಸೇರಿಸಿ ಮಾಡೋರು ಸ್ವಾಮಿ. ಅದನ್ನು ಕೂಡ ಸೀಸ್ ಮಾಡ್ಕೊಂಡು ಹೋಗೋರು ಸ್ವಾಮಿ. ಇನ್ನೊಂದು ಸುರತಿ ಅಂತ ಬರ್ತಾಯಿತ್ತು ಸ್ವಾಮಿ, ಆ ರತಿ ವಿಜ್ಞಾನ ಅಂತ ಎಲ್ಲ ಬರ್ತಾಯಿತ್ತು ಸ್ವಾಮಿ. ಅದನ್ನು ಕದ್ದು ತಗೊಂಡೋಗಿ ಬೆಡ್ರೂಮಲ್ಲಿ ಇಟ್ಕೊಂಡು ಒಬ್ಬರೇ ಓದ್ತಾಯಿದ್ರು ಸ್ವಾಮಿ ಕಳ್ತನವಾಗಿ. ಏನಾದರೂ ತಿಳ್ಕೊಬೇಕಂತ, ವಿಷಯ ತಿಳ್ಕೊಬೇಕು, ಸೆಕ್ಸಾಲಜಿ ತಿಳ್ಕೊಬೇಕು, ಸೆಕ್ಸ್ ಬಗ್ಗೆ ತಿಳ್ಕೊಬೇಕು ಅಂತ ಆ ಕಾಲದಲ್ಲಿ ಆ ಸಿನಿಮಾನ ನೋಡೋದಕ್ಕೋಸ್ಕರ 100 ರೂಪಾಯಿ ತುಂಬ ಚೀಪು. ಕೆಲವರಿಗೆ 1000 ರೂಪಾಯಿ ಖರ್ಚು ಮಾಡ್ತೀವಿ ಅಂದ್ರೂ ಬೆಂಗಳೂರಲ್ಲಿ ಆ ಸುಖ ಸಿಗ್ತಾ ಇರಲಿಲ್ಲ ಸ್ವಾಮಿ. ಅದಕ್ಕೋಸ್ಕರ 100 ರೂಪಾಯಿ ಸ್ವಾಮಿ. ಆವಾಗಲಿಂದ ನಾನು ಶಿವಕುಮಾರ್ಗೆ ನಾನು ಹೆಂಗೆ ಕೂತ್ಕೊಂಡು, ನಾನು ಕುಂಟ ಸ್ವಾಮಿ, ಕಾಲು ಮುರಿದೋಗಿದ್ದರಿಂದ ನಾನು ಕೂತ್ಕೊಂಡು ಪಾಲಿಟಿಕ್ಸ್ ಹೆಂಗೆ ಮಾಡ್ತಾಯಿದ್ದೆ, ಹೆಂಗೆ ಹೆಂಗೆ ಯಾರನ್ನ ಮ್ಯಾನೇಜ್ ಮಾಡ್ತಾಯಿದ್ದೆ, ಹೆಂಗೆ ಹೆಂಗೆ ಯಾರನ್ನು ಕರೆಸ್ಕೋತಾ ಇದ್ದೆ, ಅದೆಲ್ಲ ಗೊತ್ತಿರೋದ್ರಿಂದ ಅವರು ನನ್ನಂಗೆನೇ ಸರ್ಕಸ್ಸಲ್ಲಿ ರಿಂಗ್ ಮಾಸ್ಟರು, ಹುಲಿ, ಸಿಂಹ, ಚಿರತೆ ಅದಕ್ಕೆಲ್ಲ ಹೆಂಗೆ ಟ್ರೈನಿಂಗ್ ಮಾಡ್ತಾರೋ ಹಾಗೆ ನಾನು ಕುಂಟವಾಗಿ ಕೈಯಲ್ಲಿ ಕಾಸಿಲ್ಲದೆ ಬರೀ ನನ್ನ ಬುದ್ಧಿಶಕ್ತಿಯಿಂದಾನೇ ಮಾಡ್ತಾ ಇದ್ದನ್ನು ನೋಡಿ ಕಲ್ತಿದ್ದು ಸ್ವಾಮಿ. ಅವಾಗ ಅವ್ರ ಮನಸ್ಸಲ್ಲಿ ಬಂದಿರ್ಬೋದು, ಇವ್ರಿಗೆ ದುಡ್ಡಿಲ್ಲ, ಕಾಲಾಗಲ್ಲ, ಎಲ್ಲರೂ ಇವ್ರನ್ನ ಬಂದು ನೋಡ್ತಾರೆ, ಇಷ್ಟು ವರ್ಷದಿಂದ ನಾನು ಸೇವೆ ಮಾಡಿದ್ದೀನಿ, ಇವ್ರದ್ದೆಲ್ಲ ನನಗೆ ಗೊತ್ತಿದೆ, ಇದ್ರ ಜೊತೆಯೊಳಗೆ ಇದ್ರದ್ದು ರಿಂಗ್ ಮಾಸ್ಟರ್ ಕೆಲಸ ಬಂದ್ಬಿಟ್ಟಿದೆ, ಇನ್ನು ದುಡ್ಡು ಇಟ್ಕೊಂಡು ಮಾಡಿದ್ರೆ ದೇವ್ರ ಥರ ರಿಂಗ್ ಮಾಸ್ಟರ್ ಆಗ್ಬೋದು ಅಂತ ಇದೆಲ್ಲ ಮಾಡ್ಕೊಂಡಿರೋ ಸ್ವಾಮಿ ಅವರು. ಅವತ್ತೂ ಶಿವಕುಮಾರು ನನ್ನ ಶಿಷ್ಯ ಅಥವಾ ನನ್ನ ರೂಮಲ್ಲಿದ್ದ ಅಥವಾ ಅವನು ಬೆಂಗಳೂರಿಗೆ ಬಂದಿದ್ದು ಹೋಟ್ಲಲ್ಲಿ, ಅವಾಗೆಲ್ಲ ಮನೆ ಬಿಟ್ಟು ಬಂದರೆ ಅಥವಾ ಮನೆ ಬಿಟ್ಟು ಓಡಿಸಿದ್ರೆ ಫಸ್ಟ್ ಕೆಲಸ ಏನು ಅಂದರೆ ಹೋಟ್ಲಲ್ಲಿ ಕ್ಲೀನರ್ ಕೆಲಸ. ಅದನ್ನು ರಾಜಾಜಿನಗರದ್ದು ಹೇಳಿದ್ದೀನಿ, ಅದನ್ನು ಮತ್ತೆ ಮತ್ತೆ ಇದು ಮಾಡೋದು ರಿಪೀಟ್ ಮಾಡೋದು ಬೇಡ. ಯಾಕಂದರೆ ಅವ್ರಿಗೆ ಈಗ ಕಷ್ಟ ಕಾಲದಲ್ಲಿದ್ದಾಗ ನಾನು ಅವ್ರಿಗೆ ನೋವು ಕೊಟ್ಟಂಗೆ ಆಗ್ತದೆ. ನಾನು ಯಾವತ್ತೂ ಯಾರಿಗೂ ನೋವು ಕೊಟ್ಟಿಲ್ಲ. ರಾಜಕೀಯದ ವಿಚಾರ ಬಂದಾಗ ನನ್ನ ವಿರೋಧಿಗಳನ್ನ ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡದೆ ಬಿಟ್ಟಿಲ್ಲ. ಅದು ಸೀನಿಯರ್ ಲೀಡರ್ಗಳಿಗೆ ಎಲ್ಲರಿಗೂ ಗೊತ್ತಿದೆ. ಈ ಹೊಸೂರು ಬಂದಿರೋರಿಗೆ ಗೊತ್ತಿಲ್ಲ ಬಿಡಿ, ಹೊಸೂರಿಗೆ congress ಸೇ ಗೊತ್ತಿಲ್ಲ, ಇನ್ನು ರಾಜಕೀಯ ಏನು ಗೊತ್ತಿರ್ತದೆ. ಆದರೆ ಅವ್ರದ್ದು ಅತಿ ಆಸೆ, ಅತಿ ದುರಹಂಕಾರ, ಇದೆಲ್ಲ ಅವ್ರಿಗೆ ಈ ರಿಸಲ್ಟ್ ಬಂತು. ಈ ವಿಚಾರ ಅವ್ರಿಗೇನೆ ಚೆನ್ನಾಗಿ 1.5 ವರ್ಷದ ಕೆಳಗೆ ಗೊತ್ತಾಗಿತ್ತು. ನೀವು ಗುರು ದೇವೋಭವ ನನ್ನೊಬ್ಬನೇ ಅಲ್ಲ ಸ್ವಾಮಿ, ಸುಮಾರು ಜನ ಗುರುಗಳಿಗೆ ಹೀಗೆ ಮಾಡಿದ್ದೀರ ಸ್ವಾಮಿ. ಅದು ನಿಮ್ಮ ಹ್ಯಾಬಿಟ್ಟು ಸ್ವಾಮಿ. ನೀವು ಇವನು ನನ್ನ ಗುರು, ನಾಳೆ ಇವನೇನೂ ಆಗಬಾರ್ದು ಅಂತ ನೋಡ್ಕೊಳ್ಳೋದ್ರಲ್ಲಿ ನೀವು ತುಂಬ ಸಕ್ಸಸ್ಫುಲ್ಲಾಗಿ ಪಾಲಿಟಿಕ್ಸ್ ಮಾಡ್ಕೊಂಬಂದಿದ್ದೀರ. ಅದರಲ್ಲಿ ನಾನು, MV Chandrashekhar ಮೂರ್ತಿಯವರು, ಹರೀಶ್, RV Harish ಅವರು, ನಾನು ಇವಾಗ ಒಂದು ಸತ್ಯನೂ ಹೇಳ್ತೀನಿ, SM Krishna ಅವ್ರಿಗೂ ನೀವೇನೇನು ಮಾಡಿದ್ದೀರಾ ಎಲ್ಲ ಗೊತ್ತಿದ್ರು ಅವರು ಸೈಲೆಂಟಾಗಿ ಇರಲೇಬೇಕಾಗಿರುವಂಥ ಪರಿಸ್ಥಿತಿ. ಅಂಥ ಒಂದು ದೊಡ್ಡ ಸ್ಟೇಟ್ಸ್ಮನ್, ಅಂಥ ದೊಡ್ಡ ಲೀಡರು ದುಃಖನ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಕಾರಣಕರ್ತರು ನೀವು ಅಂತ ಅವ್ರಿಗೂ ಗೊತ್ತಿರುತ್ತೆ. ಅವ್ರ ಹತ್ರನೂ ಹೋಗಿ ತಪ್ಪಾಯಿತು ಅಂತ ಕೇಳ್ಕೊಳ್ಳಿ. ನಿಮ್ಗೆ ಯಾರ್ಯಾರಿಗೆ ಮೋಸ ಮಾಡೋಕ್ಕೆ ಹೋಗಿದ್ರಲ್ಲ ಅದನ್ನೆಲ್ಲ ನೀವು ಇನ್ನು ಮುಂದೆ ಆದರೂ ತಿದ್ದುಕೊಂಡ್ರೆ ನಿಮಗೆ ಒಳ್ಳೆಯದು, ನಿಮ್ಮ ವಂಶಕ್ಕೆ ಒಳ್ಳೆಯದು ಸ್ವಾಮಿ. ಸುಮ್ಮನೆ ನಾನು ಕೆಂಪೇಗೌಡನ ಮಗ, ಕೆಂಪೇಗೌಡ ನಿಮ್ಮದು ಇದು ಹೇಳ್ತೀನಿ ನಾನು. ಈ ಅರೆಸ್ಟ್ ಆಗೋವಾಗ, ಎನ್ಕ್ವೈರಿ ಮಾಡೋವಾಗ, ನಾವು ಟಿವಿನಲ್ಲೆಲ್ಲ ನೋಡೋವಾಗ ನೀವು ನಾನು ಈ ಕೆಂಪೇಗೌಡನ ಮಗ, ಯಾವುದಕ್ಕೂ ಹೆದರೋದಿಲ್ಲ, ತಲೆ ಬಗ್ಸೋದಿಲ್ಲ, ನಾನು ಸತ್ಯ, ಹಾನೆಸ್ಟು, ನಂಬಿಕೆ, ಅದೇನೋ ಇದೆಯಲ್ಲ ಅದು ಸೀರೀಸ್, ಹಾನೆಸ್ಟ್ ನನ್ನ ಹತ್ರ ಇದೆ, ಕಷ್ಟಪಟ್ಟು ದುಡ್ದಿದ್ದೀನಿ, ಕಲ್ಲು ಹೊಡೆದಿದ್ದೀನಿ, ಮಣ್ಣು ಹೊಡೆದಿದ್ದೀನಿ, ಇವೆಲ್ಲ ಡೈಲಾಗ್ಗಳು ಜನ ನೋಡೋಕ್ಕೆ ಚೆನ್ನಾಗಿರುತ್ತೆ ಸ್ವಾಮಿ. ಅಲ್ಲಿ ಲೆಕ್ಕ ಕೊಡುವಾಗ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಾಗಿದೆ ಇವಾಗ. ಅದರಿಂದ ಈ ದುರಹಂಕಾರನ ಕಡಿಮೆ ಮಾಡಿಕೊಂಡು, ಇದನ್ನು ನಾನು ಮೊದಲಿಂದ ಹೇಳ್ಕೊಂಬರ್ತಾ ಇದ್ದೀನಿ. ಯಾವಾಗ ಈ ನಮ್ಮ ಜನರಲ್ ಹಾಸ್ಟೆಲ್ ಇದ್ದಾಗ ಎಲ್ಲರೂ ನಿಮ್ಮ ತಲೆ ಮೇಲೆ ಹೊಡಿತಾ ಇದ್ರು ನೋಡಿ ಸ್ವಾಮಿ, ಎದೆ ಎತ್ಕೊಂಡು ಓಡಾಡ್ತೀಯ ಅಂತ, ಆವಾಗಲಿಂದನೂ ಹೇಳ್ತಾ ಇದ್ದೀನಿ. ಇದನ್ನು ನೀವು ನಾವು ತತ್ವ ಬೋಧನೆ ಅಂತ ಹೇಳಿದೀವಿ ಅಂತಾದರೂ ತಿಳ್ಕೊಳ್ಳಿ.
ಇಲ್ಲ ನಿಮ್ಮ ಮನಸ್ಸಿಗೆ ಇವಾಗ ಕೂತಿರೋ ಟೈಮಲ್ಲಿ ಒಬ್ಬರೇ ಇರೋವಾಗ ನಿಮ್ಗೆ ಅದೆಲ್ಲ ಯೋಚನೆ ಬಂದೇ ಬರುತ್ತೆ, ನಾನೇನು ಮಾಡಿದೆ ಅಂತ. ಮನುಷ್ಯನಿಗೆ ಯಾವಾಗಲೂ ಯಾವಾಗ ಗೊತ್ತಾಗುತ್ತೆ ಅಂದರೆ, ನಾವು ಒಬ್ಬರೇ ಇರುವಾಗ ನಾವು ಮಾಡಿರೋ ತಪ್ಪುಗಳನ್ನ ನಮ್ಮ ಮನಸ್ಸು ನಮಗೆ ಕೂಗಿ ಹೇಳುತ್ತಂತೆ. ಹಾಗೇನಾದರೂ ಹೇಳಿದರೆ ಮುಂದೆ ತಿದ್ಕೊಳ್ಳೋಕ್ಕಾದರೂ ಟ್ರೈ ಮಾಡಿ. ಇನ್ನು ಮುಂದೆ ನಿಮ್ಮ ಬಗ್ಗೆ ಇವಾಗ ಯಾವುದೂ ಹೇಳೋಕ್ಕೋಗಲ್ಲ, ಎಲ್ಲ ವಿಚಾರ ನನಗೆ ಗೊತ್ತಿದೆ. ನೀವು ತಿಳ್ಕೊಂಡಿದ್ದೀರಾ ನಾನು ಸರ್ವಜ್ಞ, ನಾನು ಸರ್ವ್ಯಾಪಿ, ನಾನು ಮಾಡಿದ ಈ ದೇಶಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ.